ಅಣ್ಣ, ಇದು I four ಬಡಾ ದೋಸ್ತ್ I four. ಇದಕ್ಕೆ ಹೈಡ್ರಾಲಿಕ್ ಕಂಟೈನರ್ ಸಿಸ್ಟಮ್ ಮಾಡಿರೋದು ನಾನು. ಇದು ನಿಮಗೆ ಯಾವ ಥರ ಮಾಡೀವಿ ಎಲ್ಲ ಓಪನ್ ಮಾಡಿ ತೋರಿಸ್ತೀವಿ. ಇದು ಕೆಪಾಸಿಟಿ ಹೈಡ್ರಾಲಿಕ್ ಇಂದ ಮೂರಿಂದ ಐದು ಟನ್ ಕೆಪಾಸಿಟಿ ಐತಿ, ಆ ಥರ ಮಾಡೀವಿ. ಇದು ವರ್ಕ್ ಮಾಡಿರೋದು ಎಲ್ಲ ನಾನು ತೋರಿಸ್ತೀವಿ. ತೋರಿಸೋ ಮುಂಚೆ ನಮ್ಮ ಕಸ್ಟಮರ್ಗೆ ಮಾತಾಡ್ತೀವಿ, ಹೆಂಗೆ ಆಗಿದೆ ಕೆಲಸ ಹೆಂಗಿಲ್ಲ ಹೇಳ್ತಾರ. ಈಗ ಎಬಸ್ ನೋಡ್ತೀವಿ ನೋಡ್ರಿ. ನೋಡ್ರಿ ಹೈಡ್ರಾಲಿಕ್ ಇದು ಮ್ಯಾಕ್ ಎತ್ತತ್ತ ಕೆಳಗೆ ಹಿಡಿತಿ ಇಡೋದ ನೋಡ್ರಿ. ಬರ್ರಿ ಅಣ್ಣಾರ, ಇದು ನಿಮ್ಗೆ ವರ್ಕ್ ಹೆಂಗಾಗಿದ್ರಿ?
ಇದು ವರ್ಕ್ ತುಂಬ ಖುಷಿ ಆಯಿತು.
ನೀವು ಹೆಂಗ ಪ್ಲಾನಿಂಗ್ ಕೊಟ್ಟಿದ್ದ ಅದೇ ತರ ಪ್ಲಾನಿಂಗ್ ನಾನು ಕೊಟ್ಟಿವಲ್ಲ.
ಹೌದು, ನಾವು ಫುಲ್ ಕ್ಲೋಸ್ಡ್ ಬಾಡಿ, ಮೇಲೆ ಓಪನ್.
ಹಾಂ
ಇದು ನಮಗೆ ಲೈಟ್ ಗೂಡ್ಸ್ ಕ್ಯಾರಿ ಮಾಡಲಿಕ್ಕೆ ಲಿಫ್ಟಿಂಗ್ ಬೇಕಿತ್ತು.
ಹಾಂ
ಸೊ ಅದಕ್ಕೆ ನಾವು ರಿಕ್ವೈರ್ಮೆಂಟ್ ಕೇಳಿದ್ವಿ, ಅದೇ ಥರ ಮಾಡಿ ಕೊಟ್ಟಿದ್ದಾರೆ. ನಾವು ನಾವು ಯೂಟ್ಯೂಬ್ ನೋಡಿ ಇನ್ಸ್ಟಾಗ್ರಾಮಲ್ಲೆಲ್ಲ ಫಾಲೋ ಮಾಡ್ತಾ ಇದ್ವಿ, ಅದನ್ನು ನೋಡ್ಕೊಂಡು ಬಂದ್ವಿ.
ಎದ್ರಾಗ ನೋಡ ಬಂದಿರ ನಾವು.
ಅಲ್ಲಿ ನಂಬರ್ ಸಿಕ್ತು, ಅಲ್ಲಿ ನೋಡ್ಕೊಂಡು ನಾವು ಬಂದಿದ್ವಿ.
ಹಾಂ, ಕರೆಕ್ಟ್ ಆತಲ್ರಿ ಕೆಲಸ ಹೈಡ್ರಾಲಿಕ್.
ನೀವು ನಾವು ಹೇಗೆ ರಿಕ್ವೈರ್ಮೆಂಟ್ ಕೊಟ್ಟಿದ್ದೇವೆ ಅದೇ ಥರ ಮಾಡಿ ಕೊಟ್ಟಿದ್ದಾರೆ.
ಹಾಂ ಹಾಂ
ಇಲ್ಲಿ ಡಬಲ್ ಸಸಿ ಸಿ ಚಾನಲ್ ಎಲ್ಲ ಒಳ್ಳೆ ಗೇಜಿಂದ ಹಾಕಿದ್ದಾರೆ.
ಹಾಂ
ನಾವು ಆ್ಯಕ್ಚುಲಿ ಟ್ವೆಂಟಿ ಗೇಜಿದ್ ಹೇಳಿದ್ದು, ಅವರು ಹೆವಿ ಮಾಡಿ ಏಯ್ಟೀನ್ ಗೇಜಿದ್ ಹಾಕಿ ಕೊಟ್ಟಿದ್ದಾರೆ. ಸೊ ನಮಗೆ ತುಂಬ ಖುಷಿಯಾಗಿದೆ. ಸೊ ನಾವು ಅಂದ್ಕೊಂಡಿದ್ದಕ್ಕಿಂತ ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ ಹಾಕಿ ಒಳ್ಳೆ ರೀಸನೇಬಲ್ ಪ್ರೈಸಲ್ಲಿ ಮಾಡಿ ಕೊಟ್ಟಿದ್ದಾರೆ.
ಸರ್, ನಮ್ದು ಗ್ಯಾರೇಜ್ ಹೆಸರು ನ್ಯೂ ಭಾರತ್ ವೆಲ್ಡಿಂಗ್ ವರ್ಕ್ ಅಂತ. ನಮ್ಮ ಲೊಕೇಶನ್ ಬಂದ್ಬಿಟ್ಟು ಬೆಂಗಳೂರಿಂದ ಬರ್ತಿರಲ್ಲ, RANEBENNUR ಹೇಳೋದು ಫಸ್ಟ್ನೇ ಬ್ರಿಡ್ಜ್ ಹತ್ರ ಕೆಳಗೆ ಇಳಿದಂದ್ರೆ ನಮ್ಮ ವರ್ಕ್ಶಾಪ್ ಇರುತ್ತೆ. ಈ ಕಡೆ ನೀವು ಹುಬ್ಳಿ ಹಾವೇರಿ ದಾಟ್ತಿರಲ್ಲ, ಲಾಸ್ಟ್ನೇ ಬ್ರಿಡ್ಜ್ ಬರ್ಬೇಕು ನಮ್ಮ ಅಂಗಡಿಗೆ. ನಮ್ಮ ನಂಬರ್ ಇನ್ಸ್ಟಾಗ್ರಾಮ್ ಯೂಟ್ಯೂಬ್ನಲ್ಲಿ ಇರುತ್ತೆ. ನಾ ಇದು ಎಲ್ಲ ಕೆಲಸ ಮಾಡಿರತ್ತಲ್ಲ, ಒಳಗಡೆ ಮಾಡಿದ ತೋರಿಸ್ತೀನಿ ನೋಡ್ರಿ. ಇದು ನೋಡ್ರಿ, ಇದು ಸೈಡ್ ಐತಲ್ಲ ಹೈಡ್ರಾಲಿಕ್ ಪ್ರೆಸ್ಸಿಂಗ್ ಸೀಟ್ ಇದು ಮಾಡಿರೋದು ನಾನು. ಇದು ಇದು ಪ್ಯೂರ್ ಹದಿನೆಂಟು ಗೇಜ್. ಇದು ಪ್ಲಾಟ್ಫಾರ್ಮ್ಗೆ ಐತಲ್ಲ ಸೀಟ್ ಹಾಕಿರೋದು ಪ್ಯೂರ್ ಹತ್ತು ಗೇಜ್. ಇದಕ್ಕೆ ಬೆಂಡ್ ಆಗಲ್ಲ, ತುಕ್ಕು ಇಡಂಗಿಲ್ಲ, ಆ ತರ ಕ್ವಾಲಿಟಿ ಕೊಟ್ಟಿವಿ. ಇದು ಬ್ಯಾಕ್ ಸೈಡ್ ಓಪನ್ ಆಗ್ಬಾರ್ದಂತ ಪೈಪ್ ಕೊಟ್ಟಿವಿ, ಹೆವಿ ಪೈಪ್. ಈ ತರ ನೀವು ಏನ್ರ ಕೆಲಸ ಮಾಡಿಸ್ಬೇಕಂದ್ರೆ ನಮ್ ನಂಬರ್ ಮೆನ್ಷನ್ ಮಾಡಿರ್ತೀವಿ ಇನ್ಸ್ಟಾಗ್ರಾಮ್ ನಲ್ಲಿ, ಅದ್ರಾಗ ನಂಬರ್ ತಗೊಂಡು ಕಾಲ್ ಮಾಡ್ರಿ. ಇದೈತಲ್ಲ ಎಂಟರಿಂದ ಹತ್ತು ದಿನ ಕೆಲ್ಸಕ್ಕೆ ಟೈಮ್ ಬೇಕ್ರಿ. ಇದು ಆರ್ಡರ್ ಮೊದ್ಲೇ ಕೊಡ್ಬೇಕು. ಆರ್ಡರ್ ಕೊಟ್ಟಿದ್ಮ್ಯಾಕ ಎಂಟರಿಂದ ಹತ್ತು ದಿನ ಕಂಪಲ್ಸರಿ ಟೈಮ್ ಬೇಕು. ಯಾಕಂದ್ರೆ ಹೈಡ್ರಾಲಿಕ್ ಬರಾಕ ಒಂದು ಟೈಮ್ ಇರ್ತೈತಿ ನಮಗೆ.
ಎರಡು ಮೂರು ದಿನ ಆಕತಿ ಬರಾಕ. ಫಾಲೋ ಮಾಡ್ಕೊಂಬರ್ರಿ, ಎಲ್ಲ ನಿಮ್ಗೆ ಆಲ್ಟ್ರೇಷನ್ ಕೆಲಸ ಫ್ರೀ ಇರುತ್ತೆ. ನಮ್ಮ ಹತ್ರ ಚಾರ್ಜಸ್ ಏನೇನಲ್ಲ. ನೀವು ವಿಡಿಯೋ ತಗೊಂಬರ್ರಿ, ಬರಬೇಕಾರೆ ಅದೇ ವಿಡಿಯೋನಲ್ಲೇ ನಮ್ಗೆ ಆಲ್ಟ್ರೇಷನ್ ಕೆಲಸ ಏನಾರ ಇರಲಿ ಒಟ್ಟು ರೀಸನೇಬಲ್ ರೇಟ್ನಲ್ಲೇ ಮಾಡ್ಕೊಡ್ತೀವಿ.
ಆಮೇಲೆ ಇದು ಡೋರು ನಾವು ಸಿಂಪಲ್ ಡೋರ್ ಅನ್ಕೊಂಡಿದ್ವಿ, ಅವರು ಕಂಟೈನರ್ ಟೈಪ್ ಲಾಕ್ ಸಿಸ್ಟಮ್ ಎಲ್ಲ ಮಾಡಿಕೊಟ್ಟಿದ್ದಾರೆ. ಇದು ತುಂಬಾ ಚೆನ್ನಾಗಿದೆ, ನಮಗೆ ಖುಷಿಯಾಗಿದೆ. ಇದು ಫುಲ್ ಎಲ್ಲ ಕಡೆಯಿಂದ ಲಾಕ್ ಇದೆ, ಮತ್ತೆ ಇದು ಓಪನ್ ಮಾಡಿ ಸಹ ಈ ಸೈಡ್ ಲಾಕ್ ಮಾಡ್ಕೊಳ್ಬೋದು. ಸೊ ಇದು ಒಳ್ಳೆ ಅಡ್ವಾಂಟೇಜ್. ಈ ಕಂಟೈನರ್ ಟೈಪ್ ಸಿಸ್ಟಮ್ ಇರೋದ್ರಿಂದ ಅನ್ಲೋಡ್ ಮಾಡಲಿಕ್ಕೆ ಡೋರ್ ಈಗ ಹೈಡ್ರಾಲಿಕ್ ಮಾಡಿದಾಗ ಡೋರ್ ಕೆಳಗೆ ಆಗ್ತದೆ.
ಸೇಮ್ ಕಂಟೈನರ್ ಹೆಂಗೈತಿ ಹಂಗಾರಿ, ಮ್ಯಾಗ ಅಷ್ಟೇ ಇದಿಲ್ಲ.
ಅದಕ್ಕೆ ಇವರು ಕಂಟೈನರ್ ಟೈಪಲ್ಲಿ ಮಾಡಿಕೊಟ್ಟಾಗ ಇದು ಎಷ್ಟು ಸಹ ಫೋರ್ ನಾಲ್ಕು ಫೀಟ್ ತನಕ ಲಿಫ್ಟ್ ಮಾಡ್ಬೋದು.
ಈ ಕಡೆ ಬರ್ರಿ ಇಲ್ಲ. ಇದು ಬ್ಯಾಟ್ರಿ ಬಾಕ್ಸ್ ಏರ್ ಫಿಲ್ಟರ್ಗೆ ಇದು ಕವರ್ ಮಾಡಿರೋದು. ಇದೈತಲ್ಲ ಬ್ಯಾಟ್ರಿ ಕವರ್ ಇದೆ. ನಮ್ಮ ನಮ್ಮ ನೀವು ಬರತ್ ವೆಲ್ಡಿಂಗ್ ಮಾಡ್ಕೊಂಡು ನಮ್ಮ ನಂಬರ್ ಇರುತ್ತೆ. ಇದ್ರಾಗ ಸಿಗ್ಲಿಲ್ಲ ಅಂದ್ರೆ ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ನಲ್ಲಿ ಸಿಗತ್ತೆ ಸಿಗತ್ತೆ. ಇದು ಮುಂದ್ಗಡೆ ಐತಲ್ಲ ಏರ್ ಕ್ಯಾಪ್ ಮಾಡಿವಿ ಸೇಫ್ಟಿಗೆ. ಮುಂದ್ಗಡೆ ಐತಲ್ಲ ಸಿಂಗಲ್ ಬಂಪರ್ ಮಾಡ್ಕೊಟ್ಟಿವಿ ಸಿಂಗಲ್. ಬರಬೇಕಾರ ಕಾಲ್ ಮಾಡ್ರಿ, ಬೇಕಾದ್ರೆ ಇರ್ಲಿ ಕೆಲಸ ಒಂದೇ ದಿನನಲ್ಲಿ ಫಿನಿಶ್ ಮಾಡ್ಕೊಡ್ತೀವಿ. ಈ ತರ ಏನಾರ ಕೆಲಸ ಹೈಡ್ರಾಲಿಕ್ ಇತ್ತಂದ್ರೆ ಎಂಟರಿಂದ ಹತ್ತು ದಿನ ಟೈಮ್ ಬೇಕು ಕಂಪಲ್ಸರಿ.
ಅದು ಬಂಪರ್ ಬೇಕಾದ್ರೆ ಎಕ್ಸ್ಟ್ರಾ ಮಾಡ್ತಾರೆ, ನಮಗೆ ಅಷ್ಟು ಬೇಡ, ಅಗತ್ಯ ಇಲ್ಲ, ಅದಕ್ಕೆ ನಾವು ಹೇಳಿದಷ್ಟೇ ಮಾಡಿದ್ದಾರೆ. ಅವ್ರಿಗೆ ಬೇಕಾ ನಿಮಗೆ ಹೇಗೆ ಬೇಕು ಆ ಥರ ಬಂಪರ್ ಮಾಡಿ ಕೊಡ್ತಾರೆ.
ಒಳ್ಳೆ ಅಣ್ಣ ಇಲ್ಲಿ ಬಂದಿರಲ್ಲ, ಬಹಳ ಖುಷಿಯಾಗಿದೆ. ಕೆಲಸ ನೀವು ಹೇಳೋದಂಗ ಮಾಡ್ಕೊಡ್ತೀವಿ.
ನಾವು ಇದನ್ನು ನೋಡಿ ಉಡುಪಿಯಿಂದ ಬಂದಿದ್ದೀವಿ, ನಮಗೆ ಒಂದು ಇನ್ನೂರೈವತ್ತು.
ಯಾರ್ಯಾರಿಗೆ ಹೇಳಿ ಕಳಿಸ್ರಿ. ಇಷ್ಟಿಂದ ಆಲ್ಟ್ರೇಷನ್ ಇರಲಿ ಕೆಲಸ ಮಾಡ್ಕೊಡ್ತೀವಿ, ಬೇಕಾದ್ರೆ ಇರಲಿ ಕೆಲಸ ಮಾಡ್ಕೊಡ್ತೀವಿ.
ಸರಿ
ನಮ್ಮ ನಂಬರ್ ಇನ್ಸ್ಟಾಗ್ರಾಮ್, ಯೂಟ್ಯೂಬ್ನಲ್ಲಿ ಇರತ್ತೆ.
ಸರಿ ಸರಿ, thank you.